ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ನಾನು ಹಸಿ ಮೆಣಸಿನ್ಕಾಯಿ ಹುರಿಯಾಕತ್ತೀನಿ. ಹಸಿ ಮೆಣಸಿನ್ಕಾಯ್ದು ಚಟ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಇದನ್ನು ಒಂದು ಸಲ ಮಾಡ್ಕೊಂಡ್ರೆ 7-8 ದಿವ್ಸದ ಮಟನೂ ಇದು ಏನೂ ಆಗಂಗಿಲ್ಲ. ಇದನ್ನು ಪಲ್ಯಕ್ಕೂ ಹಾಕ್ಕೋಬೋದು, ಮತ್ತು ನಾವು ರೊಟ್ಟಿ ಒಳಗೂ ಇದನ್ನು ಮೊಸರು ಜೊತೆ ತಿನ್ಬೋದು. ನಮ್ಮೂರೊಳಗೆ, ನಮ್ಮ ಮನೆ ಒಳಗೆ, ಒಂದು ಹಳ್ಳಿ ನಮ್ಮೂರು, ಅಲ್ಲೇ ನಮ್ಮ ಮನೆ ಒಳಗೆ ಯಾವುದೇ ರೀತಿಯಿಂದ ನಾಷ್ಟ ಮಾಡೋಂಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಬಿಸಿ ರೊಟ್ಟಿ ಮತ್ತು ಹಸಿಮೆಣಸಿನ್ಕಾಯಿ ಚಟ್ನಿ, ಗಟ್ಟಿ ಮೊಸರು ಹಾಕ್ಕೊಂಡು 3-3 4-4 ರೊಟ್ಟಿ ತಿಂದು ಹೊಲಕ್ಕೆ ಹೋಕ್ಕಾರ ಅವ್ರು. ಆರೋಗ್ಯವಾಗಿ ಅದಾರ ನೋಡ್ರಿ ಅವ್ರು. ನಾವು ಮನೆ ಒಳಗೆ ನಾಷ್ಟ ಅದು ಮಾಡ್ಕೊಳ್ಳಾರ. ಅವ್ರು ಬೆಳಗ್ಗೆ ಎದ್ದ ತಕ್ಷಣ 2 ಹಂಚಿಟ್ಟು ಬಿಸಿ ಬಿಸಿ ರೊಟ್ಟಿ ಮತ್ತು ಹಸಿಮೆಣ್ಸಿನ್ಕಾಯ್ದು ಖಾರ. ಅವರು ಕೆಜಿಗಟ್ಟಲೆ ಹಸಿಮೆಣ್ಸಿನ್ಕಾಯಿ ಖಾರ ರುಬ್ಬಿಟ್ಕೊಂಡಿರ್ತಾರೆ ಕಲ್ಲೊಳಗೆ. ಒಂದು 8 ದಿನದ ಮಟನೂ ಏನೂ ಆಗೋದಿಲ್ಲ. ಈಗ ನಾನು ಆ ಖಾರ ಯಾವ ರೀತಿ ಮಾಡೋದಂತ ಸ್ವಲ್ಪ ಪ್ರಮಾಣದೊಳಗೆ ತೋರ್ಸಾಕತ್ತೇನೆ ನೋಡಿರಿ. ಇದಕ್ಕೆ ಮೆಣಸಿನ್ಕಾಯಿ ಹುರಿದಿಂದ ಸ್ವಲ್ಪ ಹೊತ್ತು ಬಿಡಬೇಕು ತಣ್ಣಗಾಗೋ ಮಟನೂ. ಅದಕ್ಕೆ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಮಿಕ್ಸಿ ಒಳಗೆ ಇದನ್ನು ಖಾರ ಮಾಡ್ಕೊಂಡೇನಿ ರೀ. ಈ ರೀತಿ ಖಾರ ಮಾಡೇನಿ ನೋಡಿರಿ ನಾನು. ಇದನ್ನು ಒಂದು 8 ದಿನ ಇಟ್ಟರು ಏನೂ ಆಗಂಗಿಲ್ಲ. ಇದನ್ನು ಪಲ್ಯಕ್ಕೂ ನಾವು ಹಾಕ್ಕೋಬೋದು ಮತ್ತು ರೊಟ್ಟಿ ಜೊತೆನೂ ತಿನ್ಬೋದು. ಈಗ ನಾನು ಬಿಸಿ ಬಿಸಿ ರೊಟ್ಟಿ ಮಾಡೇನಿ, ಅದ್ರ ಜೊತೆ ನಾನು ಹಸಿ ಖಾರ ಮತ್ತು ಮೊಸರು ತಿಂತೇನೆ ನೋಡಿರಿ. ಒಂದು 2 ರೊಟ್ಟಿ ತಿನ್ನುವಾರ ಈ ಹಸಿ ಖಾರ ಮೊಸರು ಹಾಕ್ಕೊಂಡ್ರೆ 3 ರೊಟ್ಟಿ ತಿಂತಾರೆ, ಅಷ್ಟು ರುಚಿ ಅನ್ನಿಸ್ತೈತಿ ಹಸಿ ಖಾರದ್ದು. ನಮ್ಮ ಹಳ್ಳಿ ಒಳಗೆ ಈಗಲೂ ನಾಷ್ಟ ಮಾಡೋದಿಲ್ಲ ಅವ್ರು. ಬಿಸಿ ಬಿಸಿ ರೊಟ್ಟಿ, ಹಸಿ ಮೆಣಸಿನ್ಕಾಯಿ ಖಾರ ಮತ್ತು ಗಟ್ಟಿ ಮೊಸರು ಹಾಕ್ಕೊಂಡು 3-4 ರೊಟ್ಟಿ ತಿಂತಾರೆ ನೋಡಿರಿ. ಅಂದ್ರೆ ಆರೋಗ್ಯವಾಗಿ ಅದಾರ ಅವ್ರು. ಇದು ವಿಡಿಯೋ ಸಣ್ಣದ ವಿಡಿಯೋ ಮಾಡೇನಿ ನಾನು. ನಿಮಗೆಲ್ಲ ಇಷ್ಟ ಆಗೈತಿ ಅನ್ಕೋತೇನೆ. ಯಾರಾದರೂ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಈಗ ರೊಟ್ಟಿ ತಿಂತೀನಿ ನಾನು. ಬರ್ರಿ ಎಲ್ಲರೂ ರೊಟ್ಟಿ ತಿನ್ನೋಣ. ಬಿಸಿ ಬಿಸಿ ರೊಟ್ಟಿ, ಹಸಿ ಖಾರ, ಮೊಸರು ಹಚ್ಕೊಂಡು. ನಾ ಮತ್ತೆ ಮುಂದೆ ನೋಡಿದ್ರೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.